ಓರ್ವ ವ್ಯಕ್ತಿಯ ಚಿಂತನೆಗಳಲ್ಲಿ ತಾನು ಬೆಳೆದು ಬಂದ ವಾತಾವರಣವು ಅಷ್ಟೇ ಪ್ರಮುಖ ಪಾತ್ರ ವಹಿಸುತ್ತದೆ. ಗಾಂಧೀಜಿಯ ಸಬರಮತಿ ಆಶ್ರಮಕ್ಕೆ ಖುಷಾಮ್ದೀದ್.
ಕಿಕ್ಕಿರಿದ ನಗರದ ಗದ್ದಲದಿಂದ ದೂರ ಸರಿದು ಸಬರಮತಿ ನದಿದಂಡೆಯ ಪ್ರಶಾಂತ ವಾತಾವರಣದಲ್ಲಿ ಗಾಂಧೀಜಿಯ ಈ ಆಶ್ರಮ ನೆಲೆಗೊಂಡಿದೆ. ಗಾಂಧೀಜಿಯು ಸಾವಿರದ ಒಂಬೈನೂರ ಹದಿನೈದರಲ್ಲಿ ತಮ್ಮ ನ್ಯಾಯವಾದಿ ಸ್ನೇಹಿತ ಜೀವನ್ಲಾಲ್ ದೇಸಾಯಿ ಅವರ ಕೊಚ್ರಾಬಿನ ಬಂಗಲೆಯಲ್ಲಿ ಆಶ್ರಮವನ್ನು ಮೊದಲ ಬಾರಿಗೆ ಪ್ರಾರಂಭಿಸಿದರು. ನಂತರ ಎರಡು ವರ್ಷಗಳ ನಂತರ ತಮ್ಮ ಆಶ್ರಮವನ್ನು ಇಂದಿನ ಈ ಪ್ರದೇಶಕ್ಕೆ ಸ್ಥಳಾಂತರಿಸಿದರು.
ಈ ಪ್ರಶಾಂತ ವಾತಾವರಣದಲ್ಲಿ ಕುಳಿತು ಬಾಪೂಜಿ ಅದೆಷ್ಟು ಚಿಂತನೆಗಳನ್ನು ನಡೆಸಿರಬಹುದು.
ಇಂದು ಈ ಆಶ್ರಮ ಮೂವತ್ತಕ್ಕೂ ಮಿಕ್ಕ ಎಕರೆ ವಿಸ್ತೀರ್ಣದಲ್ಲಿ ಸ್ವಚ್ಛಂದ ವಾತಾವರಣದಲ್ಲಿ ವ್ಯಾಪಿಸಿದೆ. ಜೀವನದುದ್ದಕ್ಕೂ ಸರಳತೆಯನ್ನು ಸಾರಿದ ಗಾಂಧೀಜಿಯವರ ಜೀವನದ ಅನಾವರಣವಾಗಿದೆ ಈ ಆಶ್ರಮ. ಇಲ್ಲಿ ತಿರುಗುತ್ತಿರುವ ಚರಕ, ಉಣ್ಣೆಯಿಂದ ನೇಯ್ದ ಈ ಬರಹ, ಸ್ತಬ್ಧ ಚಿತ್ರಗಳೆಲ್ಲವೂ ಗಾಂಧೀಜಿಯ ಬದುಕಿಗಿರುವ ಕನ್ನಡಿಯಂತಿದೆ. ಸ್ವಾತಂತ್ರ್ಯ ಚಳವಳಿ ಸಂಬಂಧಿತ ವಿಷಯಗಳೊಂದಿಗೆ ವ್ಯವಹರಿಸುವ ಸುಮಾರು ಮೂವತ್ತೈದು ಸಾವಿರ ಪುಸ್ತಕಗಳನ್ನು ಒಳಗೊಂಡಿರುವ ಗ್ರಂಥಾಲಯವನ್ನು ಹೊಂದಿ ಸಂಪನ್ನಗೊಂಡಿದೆ ಈ ಆಶ್ರಮ. ತ್ಯಾಗಮಯ ಬದುಕು ಸವೆಸಿದ ಓರ್ವ ಸಾಧಕನ ಬದುಕನ್ನು ಕಣ್ತುಂಬಿಕೊಳ್ಳಲು ಇಂದಿಗೂ ದೇಶ ವಿದೇಶಗಳಿಂದ ಅಸಂಖ್ಯ ಯಾತ್ರಿಕರು ಇಲ್ಲಿಗೆ ತಲುಪುತ್ತಿದ್ದಾರೆ.
ಕಲೆಗಳಿಗೆ ಜೀವಂತಿಕೆ ನೀಡುವ ಮೂಲಕ ಒಂದು ಬದುಕಿನ ಹ್ರಸ್ವ ಅನಾವರಣವಾಗಿದೆ ಗಾಂಧೀಜಿಯ ಸಬರಮತಿ ಆಶ್ರಮ. ಅವರು ಕಂಡ ಸೌಹಾರ್ದ ಭಾರತದ ಕನಸುಗಳೆಲ್ಲವೂ ನನಸಾಗಲಿ. ಖುದಾ ಹಾಫೀಸ್.